ಕಡದರಗಡ್ಡಿ ವರ್ಸಸ್ ಹೆಸರೂರು. ಕಡದರಗಡ್ಡಿ ಆಟಗಾರನಿಂದ ರೈಡಿಂಗ್ 05. Next Kidalur versus R A Bhagapur, VSS boys R A Bhagapur. VSS boys R A Bhagapur, VSS boys. Kadadargaddi 1 point. 143 143 Jersey number ಆಟಗಾರನಿಂದ ರೈಡ್. ಇವರು ಎಂಟಿ ರೈಡ್ ಮಾಡುವ ಮೂಲಕ ತಮ್ಮ ಮತ್ತೊಂದು ಪಾಯಿಂಟ್. ಹೆಸರು ಇನ್ನು ಖಾತೆ ಓಪನ್ ಮಾಡಿಲ್ಲ.
ಇವು ಅದಿಲ್ಲ ಚೂಮ್ರ.
ಲಿಂಗಸೂರು ದಾಟಣ.
ಅವರು ಲಿಂಗಸೂರ ಹೆಸರು. ಹಾಂ.
ಕಡದರಗಡ್ಡಿ ಮತ್ತೊಂದು ಪಾಯಿಂಟ್. ಕಡದರಗಡ್ಡಿ 0 ನಂಬರ್ 1 ಅತ್ಯುತ್ತಮ ರೈಡ್. ತಮ್ಮ ಎಲ್ಲ ಸ್ಕಿಲ್ಗಳನ್ನು ತೋರಿಸುವ ಮೂಲಕ ಒಂದು ಪಾಯಿಂಟ್ ಅನ್ನು ಪಡೆದುಕೊಂಡಿದ್ದಾರೆ.
ಓವರಾಗಿ ಬಿಡ್ರಪ್ಪ.
ಲೈನ್ ಅವರು ಸತ್ತಿದ್ದಾರೆ.
ಹಾಂ.
ಸತತವಾಗಿ 5 ಅಂಕಗಳನ್ನು ಪಡೆದಿದ್ದಾರೆ ಕಡದರಗಡ್ಡಿಯವರು. ಇನ್ನು ಖಾತೆ ಓಪನ್ ಮಾಡಿಲ್ಲ ಹೆಸರೂರವರು, ಇನ್ನೂ ಖಾತೆ ಓಪನ್ ಮಾಡಿಲ್ಲ.
ಹಾಂ, ಗೊತ್ತಾಗ್ಬಿಟ್ಟ.
ಮತ್ತೊಂದು ಪಾಯಿಂಟ್ ಕಡದರಗಡ್ಡಿ.
ಸಣ್ಣ ಹುಡುಗ ಆಗ್ಬಿಡ್ತಿ.
Next match Kidalur versus VSS boys R A Bhagapur. VSS boys R A Bhagapur versus Kidalur.
ಬಹಳ ಸಮಯದ ನಂತರ ಯಸೂರವರು ಖಾತೆಯನ್ನು ಓಪನ್ ಮಾಡಿದ್ದಾರೆ. ಬಿ ತಂಡದಲ್ಲಿ ಇರುವ ತಂಡಗಳು ಒಂದು ಸಾರಿ ಬಂದು ಲಾಟನ್ನು ಚೆಕ್ ಮಾಡಿಕೊಳ್ಳಬೇಕು. ಬಿ ತಂಡದಲ್ಲಿ ಇರುವ ತಂಡಗಳು ಒಂದು ಸಾರಿ ಲಾಟನ್ನು ಮತ್ತೊಮ್ಮೆ ಪರಿಶೀಲಿಸಬೇಕು. ಒಂದು ಚಿಕ್ಕ ತಪ್ಪಾಗಿದೆ, ಹಾಗಾಗಿ ಬಿ ಲಾಟ್ನ ಎಲ್ಲ ತಂಡದ ಆಟಗಾರರು ಬಂದು ಲಾಟ್ನ ಫೋಟೋ ತೆಗೆದುಕೊಂಡು ಹೋಗಬೇಕೆಂದು ವಿನಂತಿ. ಹೊಸ ಲಾಟ್ ಮಾಡಲಾಗಿದೆ. ಬಿ ಗ್ರೂಪ್ನ ತಂಡಗಳಿಗೆ ಹೊಸ ಲಾಟ್ ಮಾಡಲಾಗಿದೆ. ಬಿ ಗ್ರೂಪ್ನ ತಂಡಗಳು ಬಂದು ಫೋಟೋ ತೆಗೆದುಕೊಳ್ಳಬೇಕೆಂದು ವಿನಂತಿ. Next Kidadur versus VSS boys Arya Bhogapur. B ತಂಡದ.
ಬಿ ತಂಡದ ಲಾಟ್ ಅಷ್ಟೇ ಚೇಂಜ್ ಆಗಿದೆ. ಎ ತಂಡದ್ದು ಅವಾಗ ಹೇಗಿತ್ತು ಈಗಲೂ ಹಾಗೆ ಇದೆ. ಹಾಗಾಗಿ ಕೇವಲ ಬಿ ತಂಡದ ಆಟಗಾರರು ಮಾತ್ರ ಬಂದು ಫೋಟೋ ತೆಗೆದುಕೊಂಡು ಹೋಗ್ರಿ.
ಈ ಕಡೆ ಬಾರ, ಈ ಕಡೆ ಬಾ.
ಇನ್ನು ನಮ್ಮೂರಿನ VSS ಬಾಯ್ಸ್ನ ಬಸವರಾಜ್ ಮತ್ತು ತಂಡಡಿಗರು ಬೇಗ ಬೇಗನೆ ರೆಡಿಯಾಗಿ ಬರಕಂದ್ರು ಸರ್. ಬರ್ರಿ ಜಲ್ದಿ ಜಲ್ದಿ. ಊರಿನವರಾಗಿ ನೀವಾಗಿ ಮಾಡಿದ್ರಲ್ಲ.